Hello hi friends, K P crazy ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಲಾಂಗ್ ಗ್ಯಾಪ್ ಆಯಿತು, ವಿಡಿಯೋ ಹಾಕಿಲ್ಲ, ಯಾಕೆ ಹಾಕಿಲ್ಲ ಏನು ಅಂತ ಹೇಳ್ತೀನಿ. ನಾನು ಲಾಸ್ಟ್ ಟೈಮು ಊರಿಗೆ ಹೋಗಿದ್ದೆ ಏಪ್ರಿಲಲ್ಲಿ. ನಮ್ಮದು ತಂಗಿ ಮದುವೆ ಮತ್ತು ಜಾತ್ರೆ ಕಂಟಿನ್ಯೂ ಇದೇ ಆಯಿತು. ಅಲ್ಲಿಂದ ಒಂದು ತಪ್ಪತ್ಲೆ ಒಂದು, ಒಂದಾದಮೇಲೆ ಒಂದು ಹಂಗೆ ಫಂಕ್ಷನ್ನು, ಅಲ್ಲಿ ಹೋಗೋದು ಇಲ್ಲಿಗೆ ಹೋಗೋದು ಇದೇ ಆಗಿರೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕೂ ಆಗಿಲ್ಲ. ಅದು ಎಡಿಟಾಗಿ ಮತ್ತು ಮಗ ನನ್ನ ಮಗನದು ವೆಕೇಷನ್ ಇರೋದ್ರಿಂದ ಸ್ವಲ್ಪ ಅವನ ಜೊತೆನೂ ಸ್ವಲ್ಪ ಚೆನ್ನಾಗಿ ಮಸ್ತ್ ಟೈಮ್ ಸ್ಪೆಂಡ್ ಮಾಡಿದೆ. ಹಾಗಾಗಿ ಕರೆಕ್ಟಾಗಿ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆ ಆಗಿಲ್ಲ. ಇದು ನಮ್ಮೂರ ಜಾತ್ರೆ. ಪ್ರತಿ ವರ್ಷ ಉಗಾದಿ ಹಬ್ಬ ಆದಮೇಲೆ ಇರುತ್ತೆ. ಇನ್ನು ಉಗಾದಿ ಹಬ್ಬ ಆದಮೇಲೆ ಈ ಜಾತ್ರೆ ಬರೋದ್ರಿಂದ, ವರ್ಷಕ್ಕೊಮ್ಮೆ ಇರೋದ್ರಿಂದ ಊರಿನಲ್ಲಿರೋ ಪ್ರತಿಯೊಬ್ಬ ಹೆಣ್ಮಕ್ಳಿರ್ಬೋದು ಎಲ್ಲರೂ ಬಂದಿರ್ತಾರೆ ಹಬ್ಬಕ್ಕೆ. ನಾವೆಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿದ್ವಿ. ಎಲ್ಲರೂ ಒಟ್ಟಿಗೆ ಸೇರಿ ವರ್ಷಕ್ಕೊಮ್ಮೆ ಈ ಇದು ಜಾತ್ರೆದಲ್ಲೆಲ್ಲ ಸೇರ್ಕೊಳ್ತೀವಿ. ಈ ರೀತಿ ಸೇರಿ ಒಟ್ಟಿಗೆ ಆ ಜಾತ್ರೆ ಎಲ್ಲ ಮಾಡೋದು, ಹಬ್ಬ ಆಚರಣೆ ಮಾಡೋದು ತುಂಬ ಖುಷಿ ಆಯಿತು ಎಲ್ಲರೂ ಸೇರಿದ್ದಕ್ಕೆ. ಎರಡು ದಿನ ಇರುತ್ತೆ. ಒಂದಿನ ತೇರಿನ ತೇರು ಮತ್ತು ಅದರ ನೆಕ್ಸ್ಟ್ ದಿನ ಕಡುಬಿನ ಕಳಗ. ಇದು ಒಂದನೇ ದಿನ ಪ್ರತಿ ಒಬ್ಬ ಅಂದರೆ ಜಾತ್ರೆಯ ಫಸ್ಟ್ ಡೇ ಜಾ ಈವ್ನಿಂಗು ನಾ ಐದು ಗಂಟೆಗೆ ತೇರು ಎಳೆಯುತ್ತೆ. ಈ ತೇರು ಅಲ್ಲಿ ದೇವಸ್ಥಾನದಿಂದ ಸ್ವಲ್ಪ ಅಲ್ಲಿ ಪಾದಗಟ್ಟಿ ಅಂತ ಇರುತ್ತೆ, ಅಲ್ಲಿ ಮಟ್ಟ ಹೋಗಿ ವಾಪಸ್ ಬರುತ್ತೆ. ಅದು ಹುಡುಗರು ಮೂವಿಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ಸಾಂಗ್ ಇದೆ ಎಲ್ಲ, ಗಲ್ಲು ಗಲ್ಲೆನ್ನುತ್ತಾ ಗೆಜ್ಜೆ ಅದು. ಅದರಲ್ಲಿ ಆ ಜಾತ್ರೆ ಬಗ್ಗೆ ಎಷ್ಟು ಚಂದ ವರ್ಣನೆ ಮಾಡಿದಾರಲ್ಲ. ಇಲ್ಲಿ ನಾವು ಅದು ಇದು ಎಲ್ಲರೂ ಕೂಡಿ ಅದು ಆ ಕ್ಷಣದಲ್ಲಿ ಅದು ಆ ಹಾಡು ಕರೆಕ್ಟಾಗಿ ನೆನಪು ಬಂತು. ಅಷ್ಟು ಚಂದ ಎಲ್ಲರ ಜೊತೆ ಸೇರಿ ಒಂಥರ ಆ ಕ್ಷಣ ಮರೆಯೋಕ್ಕೆ ಆಗಲ್ಲ. ಆಟ ಆಡೋಕ್ಕೆ ಮಕ್ಕಳಿಗಿರ್ಬೋದು, ಸಣ್ಣ ಮಕ್ಕಳು ಇರ್ಬೋದು, ದೊಡ್ಡವರಿಂದ ಪ್ರತಿಯೊಬ್ಬರು ಎಷ್ಟು ಖುಷಿ ಖುಷಿಯಾಗಿ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ. ಮತ್ತು ಒಂದು ಕೆಲವೊಂದು ಕಡೆ ಊರ ಹಬ್ಬ ಅಂತಂದು ಮಾಡ್ತಾರೆ ವರ್ಷಕ್ಕೊಮ್ಮೆ. ನಮ್ಮ ಕಡೆ ಜಾತ್ರೆ ಅಂತಂದು ಈ ರೀತಿ ದೇವ್ರದ್ದು ಜಾತ್ರೆಯನ್ನೆಲ್ಲ ಮಾಡೋದು ವರ್ಷಕ್ಕೊಮ್ಮೆ ಇದು ಜಾತ್ರೆ ಆಗೋದು. ಆ ಜಾತ್ರೆ ದಿನ ಅಂದರೆ ಅವತ್ತಿನ ದಿನ ಬೆಳಿಗ್ಗೆ ದೇವಸ್ಥಾನದಲ್ಲಿ ದೇವರಿಗೆ ಅಭಿಷೇಕ ಎಲ್ಲ ಇರುತ್ತೆ. ಆವಾಗ ಆವತ್ತು ಅಭಿಷೇಕ ಎಲ್ಲ ಆದಮೇಲೆ ಮತ್ತೆ ಮಧ್ಯಾಹ್ನ ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೆ ಕುಂಭ ಮೆರ ಕುಂಭದ್ದು ಮೆರವಣಿಗೆ ಇರುತ್ತೆ. ಪ್ರತಿಯೊಬ್ಬರು ಅಂದರೆ ಸಣ್ಣ ಮಕ್ಕಳಿಂದ ಹಿಡ್ದು ದೊಡ್ಡವರು ಹೆಣ್ಮಕ್ಳು ಎಲ್ಲರೂ ಕುಂಭ ಅದು ಕುಂಭ ಮೆರವಣಿಗೆಯಲ್ಲಿ ಭಾಗವಹಿಸ್ಬೋದು. ಊರು ಊರು ತುಂಬ ಎಲ್ಲ ಮೆರವಣಿಗೆ ಆದಮೇಲೆ ಮತ್ತೆ ನಾಲ್ಕರಿಂದ ಐದರಿಂದ ಆರು ಗಂಟೆ ಮಟ್ಟ ಈ ತೇರು ಎಳೆಯೋ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಇರ್ತವೆ. ಇಲ್ಲಿ ನಾವು ಈವ್ನಿಂಗ್ ಅಂದರೆ ತೇರು ಎಳೆಯೋ ಟೈಮಿಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ಮತ್ತು ಎಲ್ಲ ಫ್ರೆಂಡ್ಸು ಕೂಡ ಬಂದಿದ್ವಿ. ತುಂಬ ದಿನದ ಮೇಲೆ ಎಲ್ಲರೂ ಭೇಟಿಯಾಗಿರೋದ್ರಿಂದ ಎಷ್ಟೊಂದು ಖುಷಿ ಆಯಿತು. ಎಲ್ಲರೂ ಸೇರಿ ಸ್ವಲ್ಪ ವಿಡಿಯೋ ಫೋಟೋ ಸೆಕ್ಷನ್ ಎಲ್ಲ ಆಯಿತು. ಇದು ಸೋಮಲಿಂಗಂದು ಅಂದರೆ ಈಗ ಜಾತ್ರೆ ನಡೀತಾ ಇದೆಯಲ್ಲ, ಸೋಮಲಿಂಗೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಅದು ಇವಾಗ ರೆಡ್ ಕಲರ್ ಇದಿತ್ತಲ್ಲ, ಅದಕ್ಕೆ ಪಾಲ್ಕಿ ಅಂತ ಹೇಳ್ತೀವಿ ನಾವು. ಅದು ಊರು ತುಂಬ ಎಲ್ಲ ಮೆರವಣಿಗೆಯಲ್ಲಿ ಅದು ಪಾಲ್ಕಿಯಲ್ಲಿ ದೇವ್ರದ್ದು ಮೂರ್ತಿಯನ್ನು ಇಟ್ಕೊಂಡು ಊರು ತುಂಬ ಮೆರವಣಿಗೆ ಎಲ್ಲ ಮಾಡ್ತಾರೆ. ಅದಕ್ಕೆ ಪಾಲ್ಕಿ ಅಂತ ಹೇಳ್ತೀವಿ.
ಇವಾಗ ತೇರು ಎಳಿ ಮುಂದೆ ಮುಂದ್ಗಡೆ ಅದನ್ನು ಪಾಲ್ಕಿ ತೊಗೊಂಡೋಗ್ತಾರೆ, ಹಿಂದ್ಗಡೆ ತೇರು ಬರುತ್ತೆ, ಈ ರೀತಿ ಇರುತ್ತೆ. ಮತ್ತು ಅವತ್ತೇ ಮಳೆ ಒಂದು ಮಧ್ಯಾಹ್ನ, ಅವತ್ತೇ ತೇರಿನ ದಿನಾನೇ ಜಾತ್ರೆ ದಿನ ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆ ಸುಮಾರು ಎಷ್ಟೊಂದು ಮಳೆ ಬಂತು ಅವತ್ತು. ಮಳೆ ಬಂದೋದ್ರಿಂದ ಹೆಂಗಾಗತ್ತೇನೋ ಜಾತ್ರೆ ಅಂದ್ಕೊಂಡ್ವಿ. ಬಟ್ ನಾಲ್ಕೂವರೆ ಐದು ಗಂಟೆ ಮಟ್ಟ ಅಂದರೆ ಮತ್ತೆ ನಾರ್ಮಲಿ ಯಾವ ಪ್ರತಿದಿನ ಹೆಂಗಿರುತ್ತೆ ಹಂಗೆ ಅನ್ನಿಸ್ತು. ಎಲ್ಲರೂ ಮತ್ತೆ ಒಟ್ಟಿಗೆ ಸೇರಿದರು. ನಾವು ಮ ಜಾ ಮಳೆ ಆಗಿರೋದ್ರಿಂದ ಎಲ್ಲರೂ ಕೂಡ್ತಾರೆ ಇಲ್ಲೋ ಅಂದ್ಕೊಂಡಿದ್ವಿ. ಬಟ್ ಅದು ವರ್ಷಕ್ಕೊಮ್ಮೆ ನಡೆಯೋದ್ರಿಂದ ಎಲ್ಲರೂ ಖುಷಿ, ಎಲ್ಲರೂ ಊರಿಂದೆಲ್ಲ ಬಂದಿರ್ತಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಇದು ಈ ರೀತಿ ಜಾತ್ರೆನ ಆಚರಣೆ ಮಾಡಿದ್ವಿ. ಅದು ಇನ್ನು ತೇರು ಹೋಗಿ ವಾಪಸ್ ಬಂದ ಮೇಲೆ ಈ ರೀತಿ ಲೈಟಿಂಗ್ದು ಎಲ್ಲ ಅಲಂಕಾರ ಮಾಡಿದರು ತೇರಿಗೆ. ಅಲ್ಲಿ ಮಟ್ಟ ಈವ್ನಿಂಗ್ ಆಗಿತ್ತೆಲ್ಲ, ಕತ್ತಲಾಗಿತ್ತು. ಇದು ಚೆನ್ನಾಗಿ ಕಾಣ್ತಾ ಇತ್ತು ತೇರಿಗೆ ಅಲಂಕಾರ ಮಾಡಿರೋದು ಲೈಟಿಂಗ್ಸಿಂದ. ಪ್ರತಿಯೊಬ್ಬರಿಗೂ ಅವ್ರ ಊರ ಹಬ್ಬ ಮತ್ತು ಅವ್ರ ಊರಲ್ಲಿ ಜಾತ್ರೆ ಎಲ್ಲ ಇದ್ದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ. ಮನೆ ಪ್ರತಿದಿನ ನಾವು ಬೇರೆ ಬೇರೆ ನಮ್ಮದೇ ಜೀವನದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಹೆಂಗೆ ಕೆಲಸದಲ್ಲಿ ನಮ್ಮದೇ ಆದ ಕೆಲಸದಲ್ಲಿ ತೊಡಗಿರ್ತೀವಿ. ಈ ರೀತಿ ಒಂದಿನ ಎರಡು ದಿನ ನಮ್ಮದು ನಾವು ಊರ್ದು ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಆಚರಣೆ ಮಾಡೋದು ಮತ್ತು ಅಲ್ಲಿ ದೇವ್ರದ್ದು ಆರಾ ಪೂಜೆ ಮಾಡೋದೆಲ್ಲ ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಪ್ರತಿಯೊಂದು ವರ್ಷ ಪ್ರತಿ ವರ್ಷವೂ ಮಿಸ್ ಮಾಡದೆ ನಾನು ಈ ಜಾತ್ರೆಗೆ ಹೋಗೋದು. ಯಾಕಂದರೆ ಪ್ರತಿ ನಮ್ಮದು ಲೈಫಲ್ಲಿ ಇದೇ ಬೇರೆ ಬೇರೆದೆಲ್ಲ ಇದ್ದೇ ಇರುತ್ತೆ. ಬಟ್ ಈ ಕ್ಷಣ ಈ ದಿನ ಮತ್ತೆ ವಾಪಸ್ ಸಿಗೋದಿಲ್ಲ. ಹಾಗಾಗಿ ತುಂಬ ಖುಷಿ ಆಯಿತು. Thank you, thank you for watching.